ರಾತ್ರಿ ಮಲಗುವ ಮುಂಚೆ ವೀಳ್ಯದೆಲೆ ಜಗಿಯಿರಿ, ಇದರಿಂದ ಶುಗರ್ ಕಾಯಿಲೆಯನ್ನು ಕಂಟ್ರೋಲ್ ಮಾಡಬಹುದು. ಮಧುಮೇಹವೆಂದರೆ ರಕ್ತದಲ್ಲಿನ ಗ್ಲುಕೋಸ್ ಮಟ್ಟವು ಅಧಿಕವಾಗಿರುವುದು ಎನ್ನುವುದು ನಮಗೆಲ್ಲ ತಿಳಿದಿದೆ. ಇದರಿಂದ ದೇಹದ ಅಂಗಾಂಗಗಳು ಸರಿಯಾಗಿ ಕಾರ್ಯನಿರ್ವಹಿಸದೇ ಇರಬಹುದು. ದೇಹವು ನಾವು ತಿನ್ನುವಂತಹ ಆಹಾರದಿಂದ ಗ್ಲೂಕೋಸ್ ಉತ್ಪತ್ತಿಯಾಗಿ ಅದನ್ನು ಇನ್ಸುಲಿನ್ ಬಳಸಿಕೊಂಡು ಶಕ್ತಿಯಾಗಿ ಪರಿವರ್ತನೆ ಮಾಡುವುದು. ಈ ಇನ್ಸುಲಿನ್ನ ಮೆದೋಜೀರಕ ಗ್ರಂಥಿಗಳು ಉತ್ಪತ್ತಿ ಮಾಡುವುದು. ಮಧುಮೇಹವಿರುವ ಸಂದರ್ಭದಲ್ಲಿ ದೇಹಕ್ಕೆ ರಕ್ತದಲ್ಲಿನ ಗ್ಲುಕೋಸನ್ನು ಸಮತೋಲನದಲ್ಲಿಡಲು ಹೊರಗಿನ ಅವಶ್ಯಕತೆಯೂ ಇರುವುದು. ಜೀವನಶೈಲಿ ಮತ್ತು ಆಹಾರ ಕ್ರಮದಿಂದಲೂ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಅಧಿಕವಾಗಬಹುದು. ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಡಲು ನಾವು ನಿಮಗೆ ವೀಳ್ಯದ ಎಲೆಯನ್ನು ಜಗಿದರೆ ಆಗ ಇದರಿಂದ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಿಸಬಹುದು. ದೀರ್ಘಕಾಲಿಕ ಕಾಯಿಲೆಗಳು, ಅಧಿಕ ರಕ್ತದೊತ್ತಡ ಇತ್ಯಾದಿಗಳನ್ನು ನಿಭಾಯಿಸಲು ಆಯುರ್ವೇದದಲ್ಲಿ ಇದನ್ನು ಹಲವಾರು ಸಮಯದಿಂದ ಬಳಕೆ ಮಾಡಿಕೊಂಡು ಬರಲಾಗುತ್ತಿದೆ. ರಾತ್ರಿ ಮಲಗುವ ಮೊದಲು ವೀಳ್ಯದೆಲೆ ಜಗಿದರೆ ಆಗ ಇದರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ಸುಧಾರಣೆ ಆಗುವುದು ಎಂದು ಅಧ್ಯಯನಗಳು ಹೇಳಿವೆ. ಇದರಿಂದ ಮಲಗಿರುವ ಸಮಯದಲ್ಲಿ ಕೂಡ ರಕ್ತದಲ್ಲಿನ ಸಕ್ಕರೆ ಮಟ್ಟವನ್ನು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬಹುದು. ಗ್ಲುಕೋಸನ್ನು ಶಕ್ತಿಯಾಗಿ ಮಾರ್ಪಾಡು ಮಾಡಲು ದೇಹವು ಬಿಡುಗಡೆ ಮಾಡುವಂತಹ ಪ್ರಮುಖ ಹಾರ್ಮೋನ್ ಇನ್ಸುಲಿನ್. ದೇಹದಲ್ಲಿ ಇನ್ಸುಲಿನ್ ಸರಿಯಾಗಿ ಪ್ರಮಾಣದಲ್ಲಿ ಇರದೇ ಇದ್ದ ಸಂದರ್ಭದಲ್ಲಿ ಜೀವಕೋಶಗಳು ಇನ್ಸುಲಿನ್ ಸರಿಯಾಗಿ ಪ್ರತಿಕ್ರಿಯಿಸದೇ ಇರಬಹುದು ಮತ್ತು ಇದರಿಂದಾಗಿ ರಕ್ತದಲ್ಲಿನ ಸಕ್ಕರೆ ಮಟ್ಟವು ಏರಿಕೆಯಾಗಬಹುದು. ಮೆದೋಜೀರಕ ಗ್ರಂಥಿಗಳು ಇನ್ಸುಲಿನನ್ನು ಉತ್ಪತ್ತಿ ಮಾಡುವುದರ ಮೇಲೆ ಜೀವನ ಶೈಲಿಯಾಗಿರುವ ಆಹಾರ, ವ್ಯಾಯಾಮ ಮತ್ತು ಇತರ ಕೆಲವೊಂದು ಅಂಶಗಳು ಪ್ರಭಾವ ಬೀರುತ್ತದೆ. ಇಂತಹ ಸಂದರ್ಭದಲ್ಲಿ ದೇಹವು ಸರಿಯಾದ ರೀತಿಯಲ್ಲಿ ಇನ್ಸುಲಿನ್ ಉತ್ಪತ್ತಿ ಮಾಡುವ ಗ್ಲುಕೋಸನ್ನು ಶಕ್ತಿಯಾಗಿ ಪರಿವರ್ತಿಸುವುದು ಅಗತ್ಯವಾಗಿರುವುದು ಮತ್ತು ಮಧುಮೇಹದ ಲಕ್ಷಣಗಳು. ದೇಹದಲ್ಲಿನ ಇನ್ಸುಲಿನ್ ಸೂಕ್ಷ್ಮತೆ ಸುಧಾರಣೆ ಮಾಡುವಂತಹ ಹಲವಾರು ಪರಿಣಾಮಕಾರಿ ಅಂಶಗಳು ವೀಳ್ಯದೆಲೆಯಲ್ಲಿ ಇದೆ. ವೀಳ್ಯದೆಲೆಯಲ್ಲಿ ಇರುವ ಪಾಲಿಫೆನಾಲ್, ಆಲ್ಕಲಾಯ್ಡ್ ಮತ್ತು ಫ್ಲಾವನಾಯ್ಡ್ಗಳು ಇವುಗಳಲ್ಲಿ ಪ್ರಮುಖವಾಗಿವೆ. ಟೈಪ್ 2 ಮಧುಮೇಹ ಹೊಂದಿರುವವರಲ್ಲಿ ವೀಳ್ಯದೆಲೆಯು ಇನ್ಸುಲಿನ್ ಸೂಕ್ಷ್ಮತೆ ಹೆಚ್ಚಿಸುವುದು ಎಂದು ಅಧ್ಯಯನಗಳು ತಿಳಿಸಿವೆ. ಮಲಗುವ ಮೊದಲು ವೀಳ್ಯದೆಲೆಯನ್ನು ಸೇವನೆ ಮಾಡಿದರೆ ಆಗ ಇದು ಮಧುಮೇಹ ನಿಯಂತ್ರಣಕ್ಕೆ ತುಂಬ ಪರಿಣಾಮಕಾರಿ ಆಗಿರುವುದು. ಇದರಿಂದ ವೀಳ್ಯದೆಲೆಯಲ್ಲಿ ಇರುವ ಅಂಶಗಳು ಕ್ರಿಯಾಶೀಲವಾಗಿ ರಾತ್ರಿ ಇಡೀ ನಿಧಾನವಾಗಿ ರಕ್ತನಾಳದಲ್ಲಿ ಹೀರಿಕೊಳ್ಳುವಂತಹ ಆಗುವುದು. ರಾತ್ರಿ ಮಲಗುವ ಮೊದಲು ವೀಳ್ಯದೆಲೆ ಸೇವನೆ ಮಾಡುವುದರಿಂದ ವೀಳ್ಯದೆಲೆಯಲ್ಲಿ ಸರಿಯಾಗಿ ಶುಚಿ ಮಾಡಿಕೊಂಡು ನಿಧಾನವಾಗಿ ಜಗಿದು ಅದರ ರಸವು ಹೊಟ್ಟೆ ಸೇರುವಂತೆ ಮಾಡಿ. ಈ ರೀತಿ ಮಾಡುವುದರಿಂದ ಮಧುಮೇಹ ನಿಯಂತ್ರಿಸಲು ರಾತ್ರಿ ಮಲಗುವ ಮೊದಲು ವೀಳ್ಯದೆಲೆ ಜಗಿದು ಅದರ ರಸವನ್ನು ಸೇವಿಸಿದರೆ ಅದರಿಂದ ಇನ್ಸುಲಿನ್ ಸೂಕ್ಷ್ಮತೆಯು ತುಂಬ ನೈಸರ್ಗಿಕ ರೀತಿಯಲ್ಲಿ ಸುಧಾರಣೆ ಆಗುವುದು. ಆದರೆ ಇದನ್ನೇ ಔಷಧಿಯಾಗಿ ಪರಿಗಣಿಸಬಾರದು. ವೀಳ್ಯದೆಲೆಯಲ್ಲಿ ಕೂಡ ಕೆಲವೊಂದು ಅಡ್ಡ ಪರಿಣಾಮಗಳು ಇವೆ ಮತ್ತು ಸಾಮಾನ್ಯ ಅಪಾಯಗಳು.
ಬಾಯಿ ಹುಣ್ಣು, ಕ್ಯಾನ್ಸರ್, ನರಗಳಿಗೆ ಹಾನಿ ಇದೇ ಚಟವಾಗಿ ಬಿಡಬಹುದು. ಇನ್ಸುಲಿನ್ ಸೂಕ್ಷ್ಮತೆ ಹೆಚ್ಚಿಸಲು ವೀಳ್ಯದೆಲೆ ಸೇವನೆ ಮಾತ್ರವಲ್ಲದೆ ಇನ್ನಿಲ್ಲದ ಕೆಲವು ಕೆಲಸಗಳನ್ನು ಮಾಡಬಹುದು. ಮುಖ್ಯವಾಗಿ ಒಳ್ಳೆಯ ಆಹಾರ, ಹೊರಗಡೆ ದೈಹಿಕ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ಳುವುದು, ಆರೋಗ್ಯಕಾರಿ ತೂಕ ನಿರ್ವಹಣೆ, ಒತ್ತಡ ನಿಯಂತ್ರಣ ಇತ್ಯಾದಿ.
ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.